ಈ ಮಕ್ಕಳು ಎಷ್ಟು ಕಸ ಹಾಕಿದ್ದಾರೆ, ಎಲ್ಲ ತಿಂತಾರೆ, ಆಚೆ ಬಿಸಾಡ್ತಾರೆ. ಎಂತ ಈ ಮಕ್ಕಳದ್ದು ಉಪದ್ರ, ಶ್ಯೆ, ಎಲ್ಲ ಕಸ. ಹ್ಮ್ ಮಕ್ಕಳಿಗೆ ಒಂದು ಅರ್ಥ ಸಹ ಆಗುದಿಲ್ಲ. ಅಲ್ಲಿ ಬಾಟಲಿ, ಇಲ್ಲಿ ಪ್ಲಾಸ್ಟಿಕ್, ಆ ತಿಂದು ತಿಂದು ಬಿಸಾಡುವುದು ಈ ಮಕ್ಕಳಿಗೆ ಎಷ್ಟೆಲ್ಲ.
ಅಕ್ಕ, ನಾನೊಂದು ಪೇಟೆಗೆ ಹೋಗಿ ಬಂದೆ.
ಏನು? ಎಷ್ಟು ಗಂಟೆಗೆ ಬರ್ತಿ?
ಈಗ ಒಂದು ಅರ್ಧ ಗಂಟೆ ಬಿಟ್ಟು ಬರ್ತೇನೆ.
ಹ್ಮ್, ಬರ್ತೀಯಲ್ಲ?
ಬರ್ತೇನೆ ಬರ್ತೇನೆ.
ಆಯ್ತು.
ಅಮ್ಮ ಅಮ್ಮ ನಾವು ಆಟ ಆಡ್ಲಿಕ್ಕೆ ಹೋಗ್ಬೇಕಾ?
ಅಮ್ಮ, ನಾವು ಆಟ ಆಡ್ಲಿಕ್ಕೆ ಹೋಗ್ಬೇಕಾ?
ಹೋಗಿ ಅಲ್ಲಿ ಗೇಟ್ ಎಲ್ಲ ಓಪನ್ ಮಾಡಿ ಹೊರಗೆ ಹೋಗ್ಬೇಡಿ ಮಾರ್ಗಕ್ಕೆಲ್ಲ, ಒಳಗೇನೆ ಆಡಿ.
ಹಾ.
ಹಾ, ಜಾಗ್ರತೆ, ಅಲ್ಲೆಲ್ಲ ಕಳ್ಳರೆಲ್ಲ ಇದ್ದಾರೆ, ಆಯ್ತಾ?
ಹಾ. ಹಾ, ಹಂಗೆ ಅಂತ ಇಲ್ಲ, ನಾವು ಆಟಾಡ್ತೇವೆ ಅಲ್ಲಿ.
ಹಾ, ಜಾಗ್ರತೆ. ಇಲ್ಲಿ ಗ್ರೌಂಡಲ್ಲಿ ಇದು ಅಂಗಳದಲ್ಲಿ ಮಾತ್ರ ಆಡ್ಲಿಕ್ಕೆ ನಿಮ್ಗೆ, ಆಚೆ ಎಲ್ಲ ಹೋಗ್ಲಿಕ್ಕಿಲ್ಲ ಮಗ.
ಹಾ.
ಆಯ್ತು.
ಆಯ್ತು.
ಹಾ, ನಿಮ್ಗೆ ಸಹ ಅಣ್ಣನೊಟ್ಟಿಗೆಲ್ಲ ಓಡ್ಬೇಡ ಹೊರಗೆಲ್ಲ, ಇಲ್ಲೇ ಆಡ್ಬೇಕು. ಹಾ, ಹೋಗಿ.
Thank you ಅಮ್ಮ.
Thank you.
In three, two, one, go.
ನೀ ತಗೊಳ.
ಇಟ್ಕೊಂಡೆ.
ಕೊಡು ಕೊಡು. ಅಯ್ಯೋ, ನೀನು ಇಟ್ಕೊಳ್ಳೋಕೆ ಹೊಡಿಯಾ ಇನ್ನೊಮ್ಮೆ.
ನೀನ್ ಕೂಡ ಹೊಡಿಬೇಕು.
ನೀವು ದೂರ ಹೋಗ್ತೀರಿ?
ಸ್ವಲ್ಪ ಬ್ಯಾಂಕಿನ ಕೆಲಸ ಉಂಟು, ತಾಲೂಕು ಆಫೀಸಿಗೆ ಹೋಗ್ಲಿಕ್ಕೆ ಉಂಟು.
ಹಾ, ಕೆಲಸ ಉಂಟಾ?
ಹೌದು.
ಆ, ಮಧ್ಯಾಹ್ನ ಊಟಕ್ಕೆಲ್ಲ ಬರ್ತೀರಾ?
ಹಾ, ಬರ್ತೇನೆ, ಬೇಗ ಬರ್ತೇನೆ. ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರಲ್ಲ, ಅವ್ರು ಸ್ವಲ್ಪ ಜಾಗ್ರತೆ ಮಾಡು, ಗೇಟನ್ನ ಹೊರಗಡೆ ಎಲ್ಲ ಬಿಡಬೇಡ.
ಹಾ, ಗೇಟ್.
ಈಗೆಲ್ಲ ಕಳ್ಳರು ಇದ್ದಾರೆ.
ಗೇಟ್ ಬಂದುಂಟು.
ಹ್ಞೂ, ಏನು ಪದಾರ್ಥ ಮಾಡ್ತಿ?
ಪದಾರ್ಥ ಮೀನುಂಟು.
ಮೀನುಂಟಲ್ಲ, ಬೇರೆ ಏನೋ ತರಬೇಕು ಮಾರ್ಕೆಟಿಂದ?
ಹಾಂ, ಸ್ವಲ್ಪ ತರಕಾರಿ ಸ್ವಲ್ಪ ತರಕಾರಿ ತನ್ನಿ, ಫ್ರೂಟ್ಸು ಮತ್ತು ಹಾಲು ತನ್ನಿ ಬರುವಾಗ. ಮತ್ತು ಸ್ವಲ್ಪ ಬೇಕರಿ ತಿಂಡಿ ಮುಗಿದಿದೆ, ಮಕ್ಕಳಿಗೆ ತಿಂಡಿ ಇಲ್ಲ.
ಮೀನು ಮಾಂಸ. ಹ್ಞೂ,
ಮೀನು ಉಂಟು ಫ್ರಿಜ್ಜಲ್ಲಿ, ಸಾಕು ಇವತ್ತಿಗೆ.
ಮೀನೆಲ್ಲ ತರಬೇಕಾ? ಉಂಟಲ್ಲ, ಆಯ್ತು ಆಯ್ತು.
ಹಾಂ, ಹಾಲು ಅದೇ ತನ್ನಿ ಅಂತ ಹೇಳಿದಲ್ಲ, ಹಾಲು ಮುಗಿದಿದೆ.
ಅಷ್ಟೇ ಅಲ್ಲ, ಮತ್ತೆ ಹಾಲೆಲ್ಲ ಉಂಟಾ? ಹಾಂ ಆಯ್ತು, ಮಧ್ಯಾಹ್ನ ಬರ್ತೇನೆ, ಊಟಕ್ಕೆ ಬರ್ತೇನೆ.
ಹಾಂ ಆಯಿತು, ಓಕೆ, ಆಯ್ತು ಆಯ್ತು.
ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ, ಸ್ವಲ್ಪ ಜಾಗ್ರತೆ, ಗೇಟಿನ ಹೊರಗಡೆ ಎಲ್ಲ.
ಗೇಟೆಲ್ಲ ಹಾಕಿದ್ದೇವೆಲ್ಲ.
ಹಾಂ, ರೋಡ್ ಸೈಡ್ ಅಲ್ಲ, ಯಾರು ಬಂದರೂ ಗೊತ್ತಾಗುದಿಲ್ಲ.
ಹಾಂ ಆಯಿತು, ಸರಿ, ಜಾಗ್ರತೆ.
ಸರಿ, ಮಧ್ಯಾಹ್ನ ಬರ್ತೇನೆ. ಆಯ್ತು.
ಶೇ, ನಾನೊಂದು ಹುಚ್ಚಿ, ನಾನು ಮೊಬೈಲ್ ನೋಡ್ತಾ ಇದ್ದೇನೆ. ನನಗೆ ಒಳಗೆ ಎಷ್ಟು ಕೆಲಸ ಉಂಟು, ಅಡುಗೆ ಎಲ್ಲ ಮಾಡ್ಲಿಕ್ಕೆ ಉಂಟು. ಅವ್ರು ಈಗ ಊಟಕ್ಕೆ ಬರ್ತಾರೆ ಮಧ್ಯಾಹ್ನ. ಮಕ್ಕಳೇ,
ಓ ಏನಮ್ಮ?
ಓ ಏನಮ್ಮ?
ಆ, ಆಟ ಆಡಿ ಅಲ್ಲಿ, ನೀವು ಹೊರಗೆ ಹೋಗ್ಬೇಡಿ, ಗೇಟ್ ತೆಗೆದು ಹೋಗ್ಬೇಡಿ, ಗಲಾಟೆ ಎಲ್ಲ ಮಾಡಬೇಡಿ.
ಆಯ್ತಮ್ಮ.
ನನಗೆ ಒಳಗೆ ಕೆಲಸ ಉಂಟು, ಅಡುಗೆ ಎಲ್ಲ ಮಾಡ್ಲಿಕ್ಕೆ ಉಂಟು.
ಆಯ್ತು. ಆ.
ಆಯ್ತು.
ಆ, ಒಡೆದಾಡಬೇಡಿ,
ಆಯ್ತು.
ಆಯ್ತು.
ಜಾಗ್ರತೆ ಆಡಿ.
ಹಾ.
ಹಾಂ
ಹತ್ತು ನಿಮಿಷ ಮಾತ್ರ.
ಆಯ್ತು.
ಹಿಡ್ಕೋ.
Hi friends.
I Rakshita.
Rakshita.
ಬಾ, ಹೊರಗೆ ಹೋಗಿ ಆಡೋಣ.
ಬೇಡ ರಕ್ಷಿತಾ.
ಬೇಡ ಅಮ್ಮ ಬೈತಾರೆ ರಕ್ಷಿತಾ.
ಏನಾಗುದಿಲ್ಲ.
ಬೇಡ.
ಬೇಡ. ಹೊರಗಡೆ ಆಟ ಆಡ್ಲಿಕ್ಕೆ ತುಂಬಾ ಖುಷಿ ಆಗ್ತಾ ಉಂಟು.
ಬಾ ಹೋಗುವ.
ಅದೇ.
ಕ್ಯಾಚ್ ಕ್ಯಾಚ್ ಆಡುವ ಆಯ್ತಾ?
ಇಲ್ಲಿ ಆಡೋಣ, ಇಲ್ಲಿ ಆಟಾಡುವ. ಕೊಡ ಬಾಲ್.
ಇಟ್ಕೊಳ್ಳ ರಾಕೇಶ್.
ಸೂರ್ಯ ತಕೋ.
ಆಯ್ತು, ಇಟ್ಕೊಳ್ಳ. ಇಟ್ಕೋ.
ತಕೋ ತಂಗಿ, ಇಟ್ಕೋ. ಅವಳಿಗೆ ಕೊಡು.
ಹಾ, ಕೊಡು ಕೊಡು. ಒಳ್ಳೇದಾಯ್ತು.
ತಂಗಿ ಕೊಡು. ಕೊಡು ಕೊಡು.
ಊಟ ಮಾಡುವಾಗಂತ ಖುಷಿ ಆಗ್ತದೆ.
ಅದೇ.
ಬಾ, ಸಾಕಾಯ್ತು, ನಾನು ಹೋಗ್ತೀನಿ ನನ್ನ ಮನೆಗೆ, ಅಮ್ಮ ಕರೀತಾರೆ ಇದ್ದಾರೆ.
ಆಯ್ತು ರಕ್ಷಿತಾ, ಬಾಯ್.
ಬಾಯ್.
ನಾವು ನೀರು ಕುಡಿಲಿಕ್ಕೆ ಹೋಗುವ.
ಆಯ್ತು, ನಾವು ನೀರು ಕುಡಿಲಿಕ್ಕೆ ಹೋಗುವ.
ಬಾ. ಅದೇ.
ಯಾರು ಯಾರು? ನಮಗೆ ಚಾಕ್ಲೇಟ್ ಬೇಡ, ನಮಗೆ ಅಮ್ಮ ಬೈತಾರೆ. ತೆಗಿಬೇಡ, ತೆಗಿಬೇಡ, ತೆಗಿಬೇಡ,
ಏನು? ಅಮ್ಮ ಅಮ್ಮ ನಂಗೆ ನೀರು ಬೇಕಮ್ಮ, ನಂಗೆ ತುಂಬಾ ಬಾಯಾರಿಕೆ ಆಗ್ತಾ ಉಂಟು.
ತಂಗಿ ಮತ್ತೆ ತಮ್ಮ ಎಲ್ಲಿದ್ದಾನೆ?
ಅಲ್ಲಿ ಆಟ ಆಡ್ತಾ ಇದ್ದಾರೆ.
ಆಟ ಆಡ್ತಾರಾ?
ಹಾ.
ಆ, ನೀರು ತರ್ತೇನೆ, ನಿಲ್ಲು ಅಂತ ಅಲ್ಲಿ. ತ- ತಂಗಿ ತಮ್ಮನನ್ನು ಕರ್ಕೊಂಡು ಬಾರ. ಅವರನ್ನು ಯಾಕೆ ಬಿಟ್ಟು ಬಂದದ್ದು ನೀನು? ಹೋಗ, ಕರ್ಕೊಂಡು ಬಾರ, ಊಟಕ್ಕೆ ಟೈಮ್ ಆಯ್ತು.
ಆಯ್ತಮ್ಮ.
ಹೋಗು.
ತೆಗಿಬೇಡ.
ಕಾವ್ಯ, ಸೂರ್ಯ, ಅಮ್ಮ ಕರೀತಾ ಇದ್ದಾರೆ. ಕಾವ್ಯ, ಕಾವ್ಯ, ಸೂರ್ಯ, ಇಲ್ಲಿದ್ದೀರಿ? ಅಮ್ಮ ಕರೀತಾ ಇದ್ದಾರೆ. ಅಯ್ಯೋ ಈಗ ಅಯ್ಯೋ ಈಗ ತಮ್ಮ ಮತ್ತೆ ತಂಗಿ ಕಾಣ್ತಾ ಇಲ್ಲ. ಅಯ್ಯೋ ಅಮ್ಮ, ಅಮ್ಮ, ತಮ್ಮ ಮತ್ತೆ ತಂಗಿ ಇಲ್ಲ ಅಮ್ಮ.
ಏನ್ ಹೇಳ್ತೀಯ?
ಅದೇ ಅಲ್ಲಿ ಆಟಾಡ್ತಾ ಇದ್ರು.
ನಿನಗೆ ಹೇಳಿದಲ್ಲ, ಗೇಟ್ ಎಲ್ಲ ತೆಗಿಬೇಡ, ಆಡ್ಬೇಡ ಅಂತ ಹೇಳಿದಲ್ಲ.
ಅದಕ್ಕೆ ನಂಗೆ ಎಂತ ಗೊತ್ತು?
ಎಲ್ಲಿ ಹೋಗಿದ್ದಾರೆ? ಅಯ್ಯೋ ದೇವರೇ, ಬಾಬಾ ಬೇಗ ಹೋಗು. ಹೇಳಿದಲ್ಲ ನಾನು, ಹೋಗ್ಬೇಡ ಅಂತ ಹೇಳಿದಲ್ಲ ನಿನಗೆ ಹೇಳಿ. ಅಯ್ಯೋ ದೇವ, ಹುಡುಕುವ ಬಾ, ಹೋಗುವ. ಅಯ್ಯೋ ದೇವ.
ಕಾವ್ಯ, ಸೂರ್ಯ, ಎಲ್ಲಿದ್ದೀರಿ?
ಕಾವ್ಯ, ಸೂರ್ಯ ಎಲ್ಲಿದ್ದೀರಾ? ಬನ್ನಿರಾ.
ಬನ್ನಿರಾ? ಎಲ್ಲಿದ್ದೀರಿ? ಎಲ್ಲಿದ್ದೀರಿ?
ಈ ಮಕ್ಕಳೆಲ್ಲ ಇಬ್ಬರು ಖಾಲಿಯಾಗಿದೆ, ಮಕ್ಕಳು ಇಲ್ಲ.
ಹ? ಎಲ್ಲಿ ಹೋಯ್ತು?
ಯಾರು ಎಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ,
ಎಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ,
ಎಲ್ಲಿ ಯಾರು ಕೊಂಡೋದ್ರು?
ಯಾರು ಗೊತ್ತಿಲ್ಲ,
ಯಾರು ಗೊತ್ತಿಲ್ಲ. ಇಲ್ಲಿ ಗೇಟ್ ಎಲ್ಲ ಓಪನ್,
ಅಯ್ಯೋ ದೇವರೇ, ಇದು ಅಲ್ಲಿ ಇದು ಇಲ್ಲಿ ದೇವರೇ, ಯಾಕಡೆ ಹೋದ್ರು?
ಗೊತ್ತಿಲ್ಲ.
ಗೊತ್ತಿಲ್ಲ.
ಅಯ್ಯೋ ದೇವರೇ,
ಏನಾಯ್ತಕ್ಕ?
ಏನು ಮಾಡ,
ಮಕ್ಕಳಿಲ್ಲ ಅಂತೆ, ಎಂತ ಮಾಡುದು?
ಮಕ್ಕಳಿಲ್ಲ ಅಂತನಾ?
ಮಕ್ಕಳು ಇಬ್ಬರು ಸಹ ಇಲ್ಲ, ಎಲ್ಲಿ ಕಾಣೆ ಆಗಿದ್ದಾರೆ.
ಎಲ್ಲಿ ಬನ್ನಿ, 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 ಬನ್ನಿ.
ನಾವು ನೋಡ್ಕೊಂಡು ಬರುವ ಬನ್ನಿ.
ಎಲ್ಲಿ ಎಲ್ಲಿ ಬಿಟ್ಟಿಯ ನೀನು? ಛೆ, ಎಲ್ಲಿ ಹೋಯ್ತೀಯ? ಇಬ್ಬರಿಲ್ವಾ?
ಇಲ್ಲ, ನಾನೆಲ್ಲ ಹುಡುಕಿದೆ, ಎಲ್ಲ ಎಲ್ಲಿ ಸಿಗುದಿಲ್ಲ. ಅಯ್ಯೋ ದೇವರೇ, ಸಿಕ್ಕಿದ್ರ ಅಲ್ಲಿ ಎರಡು ಮನೆಗೆ ಕೇಳಿದೆ, ಬ- ಇಲ್ಲಂತೆ.
ಇಲ್ಲ ಇಲ್ಲ ಇಲ್ಲ, ಈ ಕಡೆ ಈ ಈ ಕಡೆ ಇದೆ, ಆ ಕಡೆ ಇಲ್ಲ.
ಅಲ್ಲಿ ಇಲ್ಲಂತೆ, ನಾನು ಕೇಳಿದೆ.
ನಾನು ಬೆಳಿಗ್ಗೆ ಅಲ್ಲಿ ಒಂದು ಕಳ್ಳಿ ಒಂದು ಇತ್ತು ನೋಡುವಾಗ.
ಎಂತ ಮಾಡುದು ಈಗ? ನಾನು ಆಚೆ ಹೋಗ್ತೇನೆ, ಅಲ್ಲಿ ಕೇಳಿ ಬರ್ತೇನೆ ನಾನು.
ಬನ್ನಿ, ನಾವು ಆ ಕಡೆ ಮುಂದೆ ಹೋಗಿ ಹುಡುಕುವ.
ಈಗ ಹೋಗು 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 ಹೋಗು, ನಿಂತರೆ ಆಗುದಿಲ್ಲ. ಎಲ್ಲಿ?